ತೋರಿಸ್ತೀನಿ ಹೇಗೆ ಬಂದಿದೆ ಪಡ್ಡು ಅಂತೇಳಿ ಕಮೆಂಟ್ ಮಾಡ್ತೀರಲ್ಲ ಸ್ನೇಹಿತರೆ. ಇಷ್ಟ ಆದರೆ ನೀವು ಮಾಡ್ತೀರಲ್ಲ ಪಡ್ಡನ್ನು, ಪಡ್ಡ ನೀವು ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಸ್ನೇಹಿತರೆ. ಈಗ ಬೆಳಗ್ಗೆ ಚಹಾ ಅದೆಲ್ಲ ಕುಡ್ದೀವಿ. ಆಲ್ರೆಡಿ ಪೂಜೆ ಎಲ್ಲ ಆಗಿದೆ, ಬಂದರು ಅಂತ ಅನಿಸುತ್ತೆ. ಈಗ ಇನ್ನೂ ಬಟ್ಟೆ ಏನು ತೊಳೆದಿಲ್ಲ ನಾನು. ಈರುಳ್ಳಿ ಕ್ಲೀನ್ ಮಾಡಬೇಕು, ತೆಗೆದಿಟ್ಟಿದ್ದೆ. ಎಷ್ಟೇ ಗಾಳಿಗೆ ಹಾಕಿದರೂ ಕೂಡ ಸ್ವಲ್ಪ ಈರುಳ್ಳಿಗಳು ಹಾಳಾಗ್ತಾನೆ ಇರ್ತವೆ, ಎಷ್ಟು ಇದನ್ನು ಮಾಡಿದರು. ಬನ್ನಿ ಇಲ್ಲಿ ಈಗ ಮೊನ್ನೆ ಈರುಳ್ಳಿ ತಂದಿದ್ವಿ. ಹ್ಞೂ ಇಲ್ಲಿ ಇದು ಇದ್ರೊಳಗಡೆ ಹಾಕಿಡ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಈ ಸರಿ ಇಷ್ಟು ಎಷ್ಟೊಂದು ಚೆನ್ನಾಗಿತ್ತು ಈರುಳ್ಳಿ, ನೋಡಿದರೆ ಹೇಗೆ ಹಾಳಾಗ್ತಾಯಿದೆಯೋ. ಮತ್ತು ಇಷ್ಟು ಗಾಳಿ ಬರುತ್ತೆ ಎರಡು ಕಿಟಕಿಯಿಂದ, ತುಂಬಾ ಗಾಳಿ ಬರುತ್ತೆ ನೋಡಿ. ವಿಡಿಯೋ ಸಹ ಕ್ಲಿಯರ್ ಕ್ಲಿಯರ್ ಬರ್ತಾಯಿಲ್ಲ, ಅಷ್ಟು ಬಿಸಿಲು ಬಂದಿದೆ ಒಳಗಡೆ. ಆದರೂ ಈರುಳ್ಳಿಗಳು ಹಾಳಾಗಕತ್ತವೆ ಸ್ನೇಹಿತರೆ. ಅದಕ್ಕಾಗಿ ನೋಡಿ ಇಲ್ಲಿ ಇಲ್ಲಿ ಈರುಳ್ಳಿ ಹೇಗೆ ಹಾಳಾಗಿದೆ, ಪೇಪರ್ ಹಾಕಿ ಹಾಕಿರ್ತೇನೆ ನೋಡಿ, ಹಿಂಗೆ ಹಾಳಾಗ್ತಾಯಿದ್ದಾವೆ. ಅದಕ್ಕಾಗಿ ಇದೆಲ್ಲ ಎತ್ತಿ ಇದರಲ್ಲಿ ಹಾಕಿ ಇಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಅಲ್ಲೆಲ್ಲ ಕಸ ಗುಡಿಸ್ಲಿಕ್ಕೆ ಒಳ್ಳೇದಾಗುತ್ತೆ. ಸ್ವಲ್ಪದ ಈರುಳ್ಳಿ ಇದರಲ್ಲಿ ಹಾಕಿ ಇಟ್ಕೋತೀನಿ. ಈಗ ಕ್ಲೀನ್ ಮಾಡಿ ಎಲ್ಲ ನೋಡಿ. ನಾನು ಬೆಳಗ್ಗೆ ಸ್ನೇಹಿತರೆ ಇವತ್ತು ತಿಂಡಿನೇ ಮಾಡಿಲ್ಲ, ಸ್ವಲ್ಪ ಲೇಟ್ ಮಾಡಿನೇ ಮಾಡ್ತಾಯಿದ್ದೀನಿ ತಿಂಡಿ. ಯಾಕೆ ಅಂದರೆ ಇನ್ಸ್ಟಂಟಾಗಿ ಪಡ್ಡು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಅಕ್ಕಿ ನೆನೆ ಇಟ್ಟೆ, ಒಂದು ಗಂಟೆ ನೆನೆ ಇಟ್ಟು ಇನ್ಸ್ಟಂಟಾಗಿ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆ ಏನೂ ಹಾಕಿಲ್ಲ ಇಲ್ಲಿ. ಹಾಗೆ ಚಟ್ನಿ ಕೂಡ ಮಾಡಿದ್ದೇನೆ. ಚಟ್ನಿ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೇನೆ, ಅದಕ್ಕಾಗಿ ಅದನ್ನು ಚಟ್ನಿ ರೆಸಿಪಿಯನ್ನು ಹಾಕಲ್ಲ, ಪಡ್ಡಿನ ರೆಸಿಪಿ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಇನ್ಸ್ಟಂಟಾಗಿ ಮಾಡ್ಬೋದು ನೋಡಿ. ಇಲ್ಲಿ ಈಗ ಮುಚ್ಚಳ ಮುಚ್ತೀನಿ. ತುಂಬ ಚೆನ್ನಾಗಿ ಎಲ್ಲ ಥರ ತರಕಾರಿ ಹಾಕಿ, ವಾವ್ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಪಡ್ಡು. ನಿಮಗೂ ಕಾಣ್ತಿರ್ಬೋದು ನೋಡಿ. ನೋಡಿ ಇನ್ಸ್ಟಂಟಾಗಿ ಒಂದು ಗಂಟೆಯಲ್ಲಿನೇ ಅಕ್ಕಿ ನೆನೆ ಇಟ್ಟಿದ್ದೆ, ಸ್ವಲ್ಪ ಅವಲಕ್ಕಿ ನೆನೆ ಇಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆ ಆಗಲಿ ಏನನ್ನು ಹಾಕಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ಇನ್ನೊಂದು ಏನು ಗೊತ್ತಾ, ನಂದು ಸೀರೆ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ. ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಾರಿ, ನಿಮಗೆ ಹೇಳೋಕ್ಕಿಂತ ಮುಂಚೆ ನನಗೆ ಸೀರೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ ನನಗೆ, ಅದಕ್ಕಾಗಿ ಕಷ್ಟ ಆಗ್ತಾಯಿದೆ. ಹಾಗೆ ಯಾರ್ಯಾರ ಹತ್ರ ಫೋನ್ ನಂಬರ್ ಇದೆಯೋ, ಮತ್ತು ಯೂಟ್ಯೂಬ್ಗೆಲ್ಲ ಫೋನ್ ನಂಬರ್ ಹಾಕಿನಲ್ಲ, ಅವರೆಲ್ಲ ಫೋನ್ ಮಾಡಿ ಮಾತ್ರ ಇದು ಮಾಡ್ತಾ ಇದ್ದಾರೆ. ಆಫ್ಲೈನಲ್ಲಿ ಕೂಡ ಹೋಗ್ತಾ ಇದ್ದಾರೆ ಸೀರೆಗಳನ್ನು. ಹಾಗೇನು ಸೀರೆದೇನು ಒಂದು ಖುಷಿನೇ ಅಂತ ಹೇಳ್ಕೊಬೋದು ಸ್ನೇಹಿತರೆ. ತುಂಬ thanks. ನಿಮಗೂ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ನನಗೆ. ಹಾಗಾಗಿ ಎಲ್ಲ ಥರದ ಸೀರೆಗಳನ್ನು ತರಿಸ್ತಾ ಇದ್ದೀವಿ.
ಈಗಲೂ ಕೂಡ ಅಷ್ಟೇ, ತುಂಬ ದೂರದಿಂದ ತರಿಸ್ತಾ ಇದ್ದೀವಿ. ಒಂದೊಂದೇ ಮೊದಲಿಗೆ ನಾನು ಏನು ಮಾಡ್ತಾ ಇದ್ದೀನಿ, ಸಿಂಗಲ್ ಪೀಸ್ಗಳನ್ನು ತರಿಸ್ಕೊತೀನಿ. ಚೆನ್ನಾಗಿದ್ರೆ ಮಾತ್ರ ಬಲ್ಕಲ್ಲಿ ಆರ್ಡರ್ ಕೊಡ್ತಾ ಇದ್ದೀವಿ. ಚೆನ್ನಾಗಿಲ್ಲ ಅಂದರೆ ಮತ್ತೆ ಎಂತ ಮಾಡೋದು ಹೇಳಿ, ತಂದು ನನಗೂ ವೇಸ್ಟ್ ಆಗಬಾರ್ದಲ್ಲ, ನಾನು ಲಾಸಲ್ಲಿ ಬರಬಾರ್ದು. ಅದಕ್ಕಾಗಿ ಸಿಂಗಲ್ ಪೀಸ್ಗಳನ್ನು ತರಿಸ್ಕೊಳ್ತಾ ಇದ್ದೀವಿ. ಹೇಗೆ ಬರ್ತಾವೆ ಹೇಗಿಲ್ಲ ಅಂತೇಳಿ ನೋಡಿದ ಮೇಲೆ ಮತ್ತೆ ಅವ್ರ ಹತ್ರ ಮಾತಾಡಿಕೊಂಡು ನಾವು ಇದನ್ನ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕೊರಿಯರ್ ಕೂಡ ಮಾಡ್ತೇನೆ. ಏನಾದರೂ ನೀವು ಐದು ಸೀರೆ ಮೇಲ್ಗಡೆ ತಗೊಂಡ್ರೆ ಕೊರಿಯರ್ ಚಾರ್ಜು ನಮ್ಮ ಕಡೆ ಇರುತ್ತೆ, ಶಿಪ್ಪಿಂಗ್ ಏನಿರುತ್ತಲ್ಲ ಅದು ನಮ್ಮ ಕಡೆ ಇರುತ್ತೆ. ಮತ್ತೆ ನೀವು ಇಳಕಲ್ ಸೀರೆ ಚೆಕ್ಸಲ್ಲಿ ನೀವೇನಾದರೂ ಒಬ್ಬರೇ ಐದು ಸೀರೆ ಖರೀದಿ ಮಾಡಿದರೆ ಹೋಲ್ಸೇಲ್ ರೇಟಲ್ಲಿ ನಾನು ನಿಮಗೆ ಕೊಡ್ತೇನೆ ಸ್ನೇಹಿತರೆ. ನಾನು ಇದ್ರ ರೇಟಲ್ಲಿ ಕೊಡಲ್ಲ, ಹೋಲ್ಸೇಲ್ ರೇಟಲ್ಲೇ ಕೊಡ್ತೇನೆ. ನನಗೆ ಇಳಕಲ್ ಸೀರೆಗಳನ್ನು ತುಂಬಾ ಕಮ್ಮಿ ಇರೋದ್ರಿಂದ ಚಾರ್ಜಸ್ ಜಾಸ್ತಿ ಇಲ್ಲ. ಒಂದು ಸಾವಿರದ ಆರುನೂರು ರೂಪಾಯಿ ಇದೆ ಇಳಕಲ್ ಸಾರಿಗೆ. ನನ್ನನ್ನೇ ತುಂಬ ಜನ ಕೇಳಿದ್ದಾರೆ, ಯಾಕೆ ಅಷ್ಟು ಕಮ್ಮಿ ರೇಟಲ್ಲಿ ಇಟ್ಟಿದ್ರಿ, ಎಲ್ಲ ಕಡೆ ಜಾಸ್ತಿ ಇದೆ ಅಂಥೇಳಿ. ಸ್ನೇಹಿತರೆ, ನಾನು ಈಗ ಒಂದೊಂದೇ ಮೆಟ್ಲ ಹತ್ತಾ ಇದ್ದೀನಿ. ಒಮ್ಮೆಲೆ ಸಡನ್ಲಿ ಎಲ್ಲ ಮೆಟ್ಲ ಹತ್ತು ಹತ್ತೋದು ಬೇಡ ಅಲ್ಲ, ಒಂದೇ ಮೆಟ್ಲ ಹತ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟನ್ನು ಬೇಕು. ಹಾಗೆ ಆ ಇಳಕಲ್ ಸಾರಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ಸಾರಿಗಳನ್ನು ಕೂಡ ತರಿಸ್ತಾ ಇದ್ದೀವಿ. ನಿಮ್ಮ ಹೆಲ್ಪನ್ನು ನನಗೆ ತುಂಬಾ ಮುಖ್ಯ. ಪ್ಲೀಸ್ ಆದಷ್ಟು ವಿಡಿಯೋಗಳನ್ನು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ಹಾಗೆ ನಮ್ಮ ಫೋನ್ ನಂಬರ್ ಕೂಡ ನಾನು ಇದರಲ್ಲೆಲ್ಲ ಹಾಕೋದಿಕ್ಕೆ ಆಗ್ತಾ ಇಲ್ಲ, ಈಗಲೇ ಹೇಳ್ಬಿಡ್ತೇನೆ. Double nine one six one nine eight three seven two. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ ನೋಡಿ, double nine one six one nine eight three seven two. ಇದು ನನ್ನ ನಂಬರನ್ನೇ, ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಹಾಕ್ಬೋದು. ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು ಅಂದರೆ ತುಂಬ ಕಾಲ್ ಮಾಡಿ ತಲೆ ತಿನ್ನಬೇಡಿ. ಯಾಕೆ ಅಂದರೆ ಇಲ್ಲ ನಿಮಗೆ ಕೋಪ ಬರ್ಬೋದು, ಹಾಗಂತಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಮೊನ್ನೆ ಒಬ್ಬರೇ ನಾನು ಮಾಡಿದ್ರು, ಇಡೀ ದಿನಕ್ಕೆ ಇಪ್ಪತ್ತು ಸತಿ ಕಾಲ್ ಮಾಡಿದ್ರು. ದಿನ ಒಂದೊಂದು ರೇಟ್ ಕೇಳಿದ್ರು, ಒಂದು ಸೀರೆನೂ ಬುಕ್ ಮಾಡ್ಕೊಳ್ಳಿಲ್ಲ. ಎಷ್ಟು ಖೇ ಅವ್ರು ಇಡೀ ದಿನ ನನಗೆ ಊಟ ಸಹ ಮಾಡಲಿಲ್ಲ, ಮತ್ತು ಏನು ಕೆಲಸ ಮಾಡೋದಕ್ಕೆ ಆಗಲಿಲ್ಲ. ಪದೇ ಪದೇ ಬರೀ ಆ ಸೀರೆ ರೇಟು, ಈ ಸೀರೆ ರೇಟು, ಎಷ್ಟು ಬರೀ ಇದನ್ನೇ ಕೇಳಿದ್ದಾರೆ ಅವ್ರು ನಮಗೆ. ಹಾಗಾಗಿ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾರು ನಮಗೆ. ನಾವು ಸ್ವಲ್ಪ ಬೇರೆದ್ದು ನೋಡ್ಕೋಬೇಕಾಗತ್ತಲ್ಲ. ನಿಮಗೆ ಯಾರಿಗೆಲ್ಲ ಬೇಕಾದರೆ ಅವೈಲೇಬಲ್ ಇರಲ್ಲ, ಇದು ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಸಾರಿ, ಆನ್ಲೈನ್ ಪೇಮೆಂಟ್ ಇರುತ್ತೆ ನೋಡಿ, ನೀವು ಮಾಡ್ಬೋದು. ಈಗ ನಾನು ತಿಂಡಿ ಹಾಕ್ತಾ ಇದ್ದೀನಿ ಪಡ್ಡೊಳಗಡೆ, ಹಿಟ್ಟಿನ ಪಡ್ಡೊಳಗಡೆನೆ ಮತ್ತೆ ಪಡ್ಡು ಬಿತ್ತು, ಅದನ್ನು ರಿಪೀಟ್ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ ಈಗ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಪಡ್ಡು ಅಂತೇಳಿ ಕಮೆಂಟ್ ಮಾಡ್ತೀರಲ್ಲ ಸ್ನೇಹಿತರೆ. ಇಷ್ಟ ಆದರೆ ನೀವು ಮಾಡ್ತೀರಲ್ಲ ಪಡ್ಡನ್ನು, ಪಡ್ಡು ನೀವು ಮಾಡಿ ತಿಂದ ಮೇಲೆ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಹಾಕಿ ಆಯಿತಾ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಬನ್ನಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಈಗ ಏನು ಮಾಡ್ತೀನಿ, ಇದು ಪಡ್ಡು ಬೇಯಿಸ್ಕೊತೀನಿ. ಇಲ್ಲಿ ಕೂಡ ಚಟ್ನಿ ರೆಡಿ ಇದೆ, ಚಟ್ನಿ ತೋರಿಸ್ತೀನಿ ಬನ್ನಿ ನಿಮಗೆ.
ಸ್ನೇಹಿತರೆ, ಇಲ್ಲಿ ಪಡ್ಡು ರೆಡಿ ಆಗ್ತಿದೆ, ಮತ್ತೆ ಹಾಕಿದ್ದೀನಿ. ಇಲ್ಲಿ ನಾನು ಈಗ ಒಂದು ಸತಿ ಈ ಥರದ ಚಟ್ನಿ ರೆಸಿಪಿ ಶೇರ್ ಮಾಡಿದ್ದೆ. ಯಾವುದಂದರೆ ಈರುಳ್ಳಿ ಚಟ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತೆ ಅದನ್ನೇ ಮಾಡಿದ್ದೀನಿ ನೋಡಿ ನಾನು, ಈರುಳ್ಳಿ ಚಟ್ನಿನೇ. ಟೇಸ್ಟಿಯಾಗಿದೆ ಇದು. ಈಗ ಇದು ಕೂಡ ರೆಡಿ ಆಯಿತು. ಇದರದ್ದೇನ ರೆಸಿಪಿ ಶೇರ್ ಮಾಡಿಲ್ಲ, ಯಾಕಂದರೆ ಮಾಡಿಟ್ಟಿರೋದ್ರಿಂದ. ಇಲ್ಲಿ ನೋಡಿ ಪಡ್ಡು, ನಾನು ನಿಮಗೆ ಇನ್ಸ್ಟಂಟ್ ಪಡ್ಡನ್ನು ಈ ಥರ ನೋಡಿ, ಎಷ್ಟು ಇನ್ಸ್ಟಂಟಾಗಿ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಓದ್ಕೋತ ಪಡ್ಡು ಅಲ್ಲಿ ತಿನ್ನತ್ತಾರೆ. ಹೇಗಾಗಿದೆ ಪಡ್ಡಮ್ಮ? ಸೂಪರಾ? ಓದ್ಕೋತ ಕುಂತಾಳೆ ಸ್ನೇಹಿತರೆ. ಎಕ್ಸಾಮ್ ಇದೆ ನಾಳೆ ಬೆಳಗ್ಗೆ ಒಳಗೆ, ಅದಕ್ಕಾಗಿ ಅಲ್ಲೇ ತಿನ್ಕೋತ ಕೂತಾಳೆ ಪಡ್ಡು. ಇದೇನು ಫೋನ್ ಸೇಕ್ ಆಗತೈತೆ ನನಗೆ, ಸಾರಿ, ಆ ಫೋನ್ ಸೇಕ್ ಮಾಡ್ತಾಯಿದ್ದೀನಿ. ನೋಡಿ, ಪಡ್ಡು ತಿಂತಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ ಸ್ನೇಹಿತರೆ, ಪಡ್ಡಂತೂ ಮಸ್ತಾಗಿದೆ, ಟೇಸ್ಟ್ ಅಂತೂ ವಾವ್ ಆ ಥರ ಇದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸ ಯಾರೆಲ್ಲ ಚಾನಲ್ ನೋಡ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಕಾಯ್ತು ಇಷ್ಟೇ ಮಾಡೋಷ್ಟರಲ್ಲಿ. ಇನ್ನೊಂದು ಸ್ವಲ್ಪ ಪಾತ್ರೆಗಳದಾವು, ತೊಳಿತೀನಿ. ನೋಡಿ, ನಮಗೆ ಈ ಕಡೆ ಒಂದು ಮನೆ ನೋಡಿ, ಅಲ್ಲೊಂದು ಮನೆ ಜೆ ಸಿ ಬಿ ಇದೆ, ಕಾಣ್ತಿರ್ಬೋದು ನಿಮಗೆ. ಸೌಂಡು ಕೂಡ ಕೇಳ್ತಿರ್ಬೇಕಲ್ಲ. ಯಾವ ಕಡೆ ನೋಡಿದ್ರು ಈಗ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ತಲೆನೋವು ಬರತೈತೆ. ಹಿಂದ್ಗಡೆದು ಜೆ ಸಿ ಬಿ ಹೋಗಿದೆ, ಇದು ಮುಂದ್ಗಡೆದು ಹೋಗೇ ಇಲ್ಲ ಸ್ನೇಹಿತರೆ, ಸಾಕಾಗ್ಬಿಟ್ಟಿದೆ. ನೋಡಿ ಇಲ್ಲಿ ಬಾಳೆಗೊನೆ, ಒಂದು ಗೊನೆ ನಮ್ಮ ಫ್ರೆಂಡ್ ಬಂದಿದ್ರಲ್ಲ ಬೆಂಗಳೂರಿಂದ, ಅವರಿಗೆ ಕಟ್ ಮಾಡಿ ಕೊಟ್ಟೆ, ಸಣ್ಣದಿತ್ತು. ನೋಡಿ ಇಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಎಂಥ ಜೆ ಸಿ ಬಿ ಗರ್ಜನೆ, ಸಾಕಾಗ್ಬಿಡುತ್ತೆ ಸೌಂಡು. ಬಾವಿ ನೋಡಿ, ಇದು ಕಾಣಿಸುತ್ತೆ ನಿಮಗೆ. ಯಾರಾದರೂ ಬಂದು <laughs> ನೈಟ್ ಬಿದ್ದಿದ್ದಾರೆ ಅಂತೇಳಿ ಆ ಥರ ಒಂದು ಇದನ್ನ ಹಾಕಿ, ಕಂಬಗಳನ್ನ ಹಾಕಿ ಗೋಣಿಚೀಲ ಹಾಕಿದ್ದಾರೆ ನೋಡಿ. ಪಿಲ್ಲರ್ ಹಾಕಿ ಕಟ್ತಾಯಿದ್ದಾರೆ ಮನೆ. ದೊಡ್ಡ ಮನೆ ಅನಿಸುತ್ತೆ, ಗೊತ್ತಿಲ್ಲ. ಇಷ್ಟು ದೊಡ್ಡ ಸ್ಥಳ ಇದೆ, ದೊಡ್ಡ ಮನೆಯೇ ಆಗಿರಬೇಕು. ನೋಡಿ, ಟೈರಸ್ ಮೇಲೆ ಬಂದಿದೆ. ಪಪ್ಪಾಯ ಹಣ್ಣಿಗೆ ರೋಗ ಬಿದ್ದಿದೆ, ಅದಕ್ಕೆ ಬ ಎಲ್ಲ ಹಾಳಾಗಿದ್ದಾವೆ. ಪಪ್ಪಾಯಿ ಹಣ್ಣು ಹಾಳಾಗಿದೆ, ತೆಗೆದು ತೆಂಗಿನ ಕಡೆ ಹಾಕ್ಬಿಡ್ತೀನಲ್ಲೇ. ಯಾಕೆ ಅಂದರೆ ಅಲ್ಲೇ ಬೀಜ ಆಗಿ ಸಸಿ ಆದರೂ ಬರ್ತಾವೆ ಮತ್ತೆ. ಅಲ್ಲ ಸ್ನೇಹಿತರೆ, ನೋಡಿ ಸಸಿ ಆದರೂ ಬರ್ತಾವೆ ಅಂತೇಳಿ ಹಾಕಿದೆ. ಉಳೀತು ಸ್ವಲ್ಪ.
ನೋಡಿ, ಈಗ ಸಿಂಟೆಕ್ಸ್ ಫುಲ್ ಇದೆ, ಫುಲ್ ನೀರು ಬಂದಿದೆ ಇವತ್ತು. ನೋಡಿ, ನಮ್ಮ ಮನೆ ಸುತ್ತು ಈ ಥರ ಇದೆ. ಎಲ್ಲಿ ಕ್ಲೀನ್ ಆಗಿಲ್ಲ. ಎದುರುಗಡೆ ಮ ಸೈಟ್ನವ್ರಿಗೆ ಫೋನ್ ಮಾಡ್ಬೇಕಂದೀವಿ, ಆಗಲೇ ಇಲ್ಲ ನೋಡಿ. ಮಾಡ್ಬೇಕು ಮಾಡ್ಬೇಕಂತೀವಿ, ಆಗ್ತಾನೇ ಇಲ್ಲ. ಯಾರೂ ಕ್ಲೀನ್ ಮಾಡಿಸೋದೇ ಇಲ್ಲ, ನಾವೇ ಮಾಡಿಸ್ಬೇಕು. ನಮಗೆ ಸಾಕಾಗ್ಬಿಟ್ಟಿದೆ ಈಗ. ನೋಡಿ, ನಮ್ಮದೇ ಉಳಿದ್ಬಿಟ್ಟಿದೆ, ಅದಷ್ಟು ಉಳಿದಿದೆ. ಹಿಂದೆ ಒಂದು ಮುಂದೆ ಒಂದು ಜೆ ಸಿ ಬಿ ಥರ ಗರ್ಜಿಸುವಾಗ ಮಧ್ಯಾಹ್ನ ಮಲಗಿದರೆ ನಿದ್ದೆ ಕೂಡ ಬರಲ್ಲ. ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ. ಶ್ರೇಯಾ ಮನೆಯಲ್ಲಿ ಇದ್ದಾಳೆ ಇವತ್ತು, ಅವಳಿಗೆ ತಲೆನೋವಂತೆ. ಈ ಥರ ಆಗುತ್ತೆ ನೋಡಿ ಸ್ನೇಹಿತರೆ. ಈಗ ಕೆಳಗೆ ಹೋಗ್ತೇನೆ. ಅದೇ ಪಪ್ಪಾಯಿ ನೋಡ್ಲಿಕ್ಕೆ ಬಂದದ್ದು ನಾನು. ಎಲ್ಲ ಹಾಳಾಗಿದೆ, ರೋಗ ಬಿದ್ದಿದೆ. ಮೊನ್ನೆ ನೋಡಿದೆ, ರೋಗ ಬಿದ್ದಿತ್ತು, ಅದಕ್ಕೆ ಕೊಯ್ಲಿಲ್ಲ. ಮತ್ತೆ ಅದರದ್ದು ರೋಗ ನಮಗೆ ಸ್ಟಾರ್ಟ್ ಆಗುತ್ತೆ ಅಂತ ಸುಮ್ಮನೆ ಬಿಟ್ಟುಬಿಟ್ಟೆ. ಸ್ನೇಹಿತರೆ, ಇವತ್ತು ಪಡ್ಡಿನ ರೆಸಿಪಿ ಮಾಡಿದೆ. ಟ್ರೈ ಬೇಗ ಮಾಡೋ ಒಂದು ಗಂಟೆ ನೆನೆ ಇಟ್ಟು ಮಾಡಿದ್ದೇನೆ. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಆದರೂ ನೆನೆ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬಾ ಸಾಫ್ಟಾಗಿ ಸ್ಪಂಜಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾತ್ರಿ ವಿಡಿಯೋ ಯಾಕೆ ಮಾಡಲ್ಲ ಅಂದರೆ ಏನಿಲ್ಲ, ಮಧ್ಯಾಹ್ನ ಸ್ವಲ್ಪ ಅನ್ನ ಮಾಡಿದ್ದೀನಿ, ಅದನ್ನೇ ಒಗ್ಗರಣೆ ಹಾಕ್ತೇವೆ ರಾತ್ರಿ ಊಟಕ್ಕೆ. ಹಾಗಾಗಿ ಎಲ್ಲಿ ವಿಡಿಯೋ ಮಾಡೋದಂತೇಳಿ ಬಿಟ್ಟಿದ್ದೇನೆ ಸ್ನೇಹಿತರೆ. ಅದಕ್ಕಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ರಾತ್ರಿ ಅಡುಗೆ ಬಂದು ನಮ್ಮ ಶ್ರೇಯಮ್ದಿದೆ. ಶ್ರೇಯ ಮಾಡತ್ತ ಬನ್ನಿ, ಪುಲಾವನ್ನ ಮಾಡತ್ತ. ಹಣ್ಣಿತ್ತು ರಾತ್ರಿದು, ಅಲ್ಲಿ ಸ್ವಲ್ಪ ಇದೆ ಓದಿಟ್ಟಿದ್ದಾರೆ. ಯಜಮಾನ್ರು ಮಲಗಿದ ಕಾಲು ಮೇಲೆ ಮಾಡ್ಕೊಂಡು, ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ, ಅದಕ್ಕಾಗಿ ಇಲ್ಲಿ ಮಾಡ್ತಾ ಇದ್ದಾರೆ ಇವರು. ಈಚೆಯಿಂದ ಬರೋಣ ಬನ್ನಿ. ಚಿಲ್ಲಿ ಪೌಡರ್ ಹಾಕಿ ಪುಲಾವನ್ನ ಮಾಡತ್ತಾರೆ ಇವರು ರಾತ್ರಿ ಊಟಕ್ಕೆ. ಏಯ್ ಕೆಳಗೆ ಚಲ್. ಹ್ಞೂ ರೆಡಿ ಆಯ್ತಾ?
ಇಲ್ಲ.
ಇನ್ನೂ ಮಿಕ್ಸ್ ಆಗಬೇಕಾ, ಮಾಡಬೇಕಾ? ಅವಳಿಗೆ ಜಾಸ್ತಿ ಆಗಿದೆ ಸ್ನೇಹಿತರೆ, ತಿರ್ಗಾ ತಿರುಗಿಸ್ಲಿಕ್ಕೆ ಬರ್ತಾ ಇಲ್ಲ. ಇಡೀ ವಿಡಿಯೋ ನಾನು ಮಾಡ್ತೀನಿ ನೋಡಿ. ಶ್ರೇಯಾ ಈಗ ಶ್ರೇಯಾ ಕಟ್ ಮಾಡಿದ್ರು ನೋಡಿ. ಅದು ಶ್ರೇಯನಿಗೆ ತಿರುಗಿಸ್ಲಿಕ್ಕೆ ಬರಲಿಲ್ಲ ಸ್ನೇಹಿತರೆ, ನಾನು ಮಾಡ್ತಾಯಿದ್ದೀನಿ ನೋಡಿ. ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ಚಿಲ್ಲಿ ಪೌಡರ್ ಹಾಕಿ ಇವತ್ತು ನಾವು. ಇದಕ್ಕೆ ಬರೀ ಈರುಳ್ಳಿ ಕ್ಯಾಬೇಜು ಅಷ್ಟೇ ಹಾಕ್ಯಾಳು, ಏನೋ ಕೊತ್ತಂಬರಿ ಸೊಪ್ಪದು ಬೇಡಂತೆ, ಅವ್ರದೊಂದು ಸ್ಟೈಲ್ ನೋಡಿ. ಅದಕ್ಕಾಗಿ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದೀವಿ. ಚಿಲ್ಲಿ ಪೌಡರು, ಸೋಯಾ ಸಾಸು, ಇದೊಂಥರ ಡಿಫ್ರೆಂಟ್ ಆಗಿದೆ. ನೋಡಬೇಕು ಟೇಸ್ಟ್ ಹೇಗೆ ಬರುತ್ತೆ ಅಂತೇಳಿ. ಇದೇನು ರೆಸಿಪಿ ಅಲ್ಲ, ರಾತ್ರಿ ಊಟಕ್ಕೆ ಹಾಗೆ. ಈಗ ರೆಡಿಯಾಗಿದೆ ಸ್ನೇಹಿತರೆ ಇದು.
ಹಾಕಿ ಕೊಡ್ತೇವೆ. ಹೇಗೆ ಬಂದಿದೆ ಅಂತೇಳಿ ಶ್ರೇಯಮ್ಮ ತಿಂದು ಹೇಳಿ ಸ್ನೇಹಿತರೆ. ಈಗ ಸ್ನೇಹಿತರೆ ನೋಡಿ, ಒಗ್ಗರಣೆ ಅನ್ನ ರೆಡಿಯಾಗಿದೆ. ನನ್ನ ತಟ್ಟೆ ನನ್ನ ಚಮ್ಮ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಅನ್ನ ಮೇಲ್ಗಡೆ ಪುಲಾವನ್ನ ತಿಂದು ಮೇಲ್ಗಡೆ ಬೇಕಾದರೆ ಸ್ವಲ್ಪ ಅನ್ನ ಮೊಸರು ಉಣ್ಣೋದಕ್ಕೆ ಬರ್ತದೆ ಅಂಥೇಳಿ ಇಟ್ಟಿವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ
ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಕಪ್ಪಷ್ಟು ಅಕ್ಕಿನ ಹಾಕ್ತಾ ಇದ್ದೀನಿ. ಇದು ರೇಷನ್ ಅಕ್ಕಿ ಕ್ಲೀನ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮೂರಿಂದ ನಾಲ್ಕು ಸತಿ ಕ್ಲೀನ್ ಮಾಡಿ ತೊಳ್ಕೊಬೇಕಾಗತ್ತೆ. ಯಾಕೆಂದರೆ ರೇಷನ್ ಅಕ್ಕಿ ತುಂಬ ಗಲೀಜಿರೋ ಕಾರಣ. ಇದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಅವಲಕ್ಕಿನ ಹಾಕ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ಅವಲಕ್ಕಿ ಹಾಕ್ತಾ ಇದ್ದೀನಿ. ಈಗ ಅವಲಕ್ಕಿನ ಇದನ್ನು ನಾವು ತೊಳೆದು ಇದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಬಿಸಿ ನೀರು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಿಸಿ ನೀರಲ್ಲಿ ನೆನೆ ಇಡ್ತಾ ಇದ್ದೀನಿ. ನಾನು ಒಂದು ಅರ್ಧ ಗಂಟೆ ಅಷ್ಟೇ ನೆನೆ ಇಡ್ತಾ ಇದ್ದೀನಿ. ನಿಮಗೆ ಟೈಮ್ ಇದೆ ಅಂದರೆ ಒಂದು ಗಂಟೆ ನೆನೆ ಇಟ್ಕೊಳ್ಳಿ, ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಸಾಕು. ಅಕ್ಕಿಯಿಂದ ತುಂಬ ಸಾಫ್ಟಾಗಿ ಸ್ಪಂಜಾಗಿ ಬರ್ತವೆ ಇವು ಪಡ್ಡು. ನೋಡಿ, ಈಗ ಅರ್ಧ ಗಂಟೆ ಆಗಿದೆ, ಸಾಕು ನನಗೆ. ಅರ್ಧ ಗಂಟೆ ಆದರೆ ನಾನು ಇದನ್ನೀಗ ಮಿಕ್ಸಿಯಲ್ಲಿ ರುಬ್ಕೋತೇನೆ. ನೀವು ಗ್ರೈಂಡರ್ ಇದ್ದರೆ ಒಂದೇ ಸತಿಗೆ ಹಾಕೊಂಡು ರುಬ್ಕೋಬೋದು. ನಾನಿಲ್ಲಿ ಮಿಕ್ಸಿಯಲ್ಲಿ ರುಬ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಂಡು ರುಬ್ಕೋತಾ ಇದ್ದೀನಿ. ಈಗ ಇಲ್ಲಿ ಮತ್ತೆ ಒಂದು ಅದೇ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ರುಬ್ಬಿರುವಂಥ ಮಿಶ್ರಣನ ಹಾಕ್ತಾ ಇದ್ದೀನಿ. ನೋಡಿ, ಉಳಿದಿರುವಂಥ ಎಲ್ಲ ಹಿಟ್ಟನ್ನು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಎರಡು ಕಪ್ ಅವಲಕ್ಕಿದು. ಅದಕ್ಕೆ ರುಬ್ಬಿರುವಂಥ ಮಿಶ್ರಣಕ್ಕೆ ಒಂದು ಈರುಳ್ಳಿ ದಪ್ಪದಾಗಿ ಇರುವಂಥದ್ದು ಸಣ್ಣದಾಗಿ ಹೆಚ್ಚಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಕೂಡ ಇಲ್ಲಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಖಾರ ಇಲ್ಲ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ತುರಿದು ಹಾಕಿದ್ದೇನೆ. ಟೊಮೆಟೊ ಟೊಮೆಟೊ ಒಳಗಡೆದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಮ ಮನೆಯಲ್ಲಿ ಏನಾದರೂ ಸಬ್ಸಿಗೆ ಸೊಪ್ಪು ಇದೆ ಅನ್ನೋದಾದರೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಸಬ್ಸಿಗೆ ಸೊಪ್ಪು. ಮೆಂತ್ಯ ಸೊಪ್ಪದಲ್ಲ, ಸಬ್ಸಿಗೆ ಸೊಪ್ಪು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಅದನ್ನೀಗ ನಾವು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಎಲ್ಲ ಹಿಟ್ಟು ಒಂದೋ ರೀತಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನ ಹಿಟ್ಟು ರುಬ್ಬಿದ ತಕ್ಷಣ ನಾವು ಪಡ್ಡು ಮಾಡ್ಕೋಬೋದು, ಇಡುವಂಥ ಅವಶ್ಯಕತೆನೇ ಇರಲ್ಲ. ಅಕ್ಕಿ ಅರ್ಧ ಗಂಟೆ ನೆನೆಸಿರ್ತೀವಲ್ಲ, ಹಾಗಾಗಿ ಹುಷಾರಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ವಯಸ್ಸು ಸರಿಯಾಗಿಲ್ಲ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಿಮಗೆ ಬೇಕಂದರೆ ಸೋಡಾ ಪುಡಿ ಯೂಸ್ ಮಾಡಿ, ಈನೋ ಯೂಸ್ ಮಾಡಿ, ಬೇಡ ಅಂದರೆ ಬಿಡಿ, ಪರವಾಗಿಲ್ಲ. ಸ್ವಲ್ಪ ಅಕ್ಕಿ ಜಾಸ್ತಿ ಹೊತ್ತು ನೆನೆಸ್ಕೋಬೇಕಾಗತ್ತೆ. ನಾನಿಲ್ಲಿ ಇನ್ಸ್ಟಂಟ್ ಆಗಿ ಇನ್ಸ್ಟಂಟ್ ಆಗಿ ಮಾಡೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಈನೋ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಈನೋ ಇಲ್ಲ ನಮ್ಮ ಹತ್ರ ಅನ್ನೋರು ನೀವು ಸೋಡಾ ಪುಡಿನ ಹಾಕೋಬಹುದು. ತುಂಬ ಚೆನ್ನಾಗಿರತ್ತೆ, ಉಬ್ಬಿ ಬರುತ್ತೆ ಅಷ್ಟು ಬೇಗನೆ, ತುಂಬ ಚೆನ್ನಾಗಿರತ್ತೆ. ಈಗ ಈನೋ ಪೌಡರ್ ಹಾಕಿ ತುಂಬ ಹೊತ್ತು ಇಡಬಾರ್ದು. ಇಲ್ಲಿ ಪಡ್ಡಿನ ಮಣಿ ಇಟ್ಟಿದ್ದೇನೆ, ಆಲ್ರೆಡಿ ಪಡ್ಡಿನ ಮಣಿ ಕಾಯ್ತಾ ಇದೆ. ಇದಕ್ಕೆ ನೀವು ತುಪ್ಪ ಬೇಕಾದರೂ ಹಾಕೊಳ್ಳಿ, ಎಣ್ಣೆ ಬೇಕಾದರೂ ಹಾಕೊಳ್ಳಿ, ಯಾವ್ದು ಬೇಕೋ ಅದನ್ನು ನೀವು ಹಾಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕಿದ್ದೇನೆ, ಇಲ್ಲಾಂದ್ರೆ ಬಟರ್ ಹಾಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಹಾಕ್ತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗಿರುವಂಥ ಪಡ್ಡು ಇನ್ಸ್ಟಂಟ್ ಆಗಿ ರೆಡಿ ಆಗುತ್ತೆ. ಹಿಟ್ಟು ಅಕ್ಕಿ ರುಬ್ಬಬೇಕು, ಹಿಂದಿನ ದಿನ ನೆನೆಸ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಮ್ಮ ಮನೆ ಹತ್ರ ತುಂಬ ಪಕ್ಷಿಗಳದಾವ ಸ್ನೇಹಿತರೆ, ತುಂಬ ಚುಂಚು ಅಂತ ಇದ್ದಾವೆ. ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡ್ತೇನೆ. ನೋಡಿ, ಎರಡು ನಿಮಿಷ ಆದಮೇಲೆ ಎಷ್ಟು ಉಬ್ಬಿ ಬಂದಿದೆಯಲ್ಲ. ಈಗ ಟರ್ನ್ ಮಾಡಿ ಹಾಕ್ತೇನೆ. ಒಂದು ಚೂರು ಹಿಟ್ಟು ನೋಡಿ ಎಲ್ಲೂ ಅಂಟಿಲ್ಲ. ಈ ಥರ ಟರ್ನ್ ಮಾಡಿ ಹಾಕೊಳ್ಳಿ ಎಲ್ಲ ಪಡ್ಡುಗಳನ್ನು. ಈ ಸೈಡು ಬೇಯಬೇಕು, ಎರಡು ಸೈಡ್ ಬೆಂದಾಗ ಒಳಗಡೆ ಕರೆಕ್ಟಾಗಿ ಬೆಂದಿರುತ್ತೆ. ಬಿಸಿ ಬಿಸಿಯಾಗಿರುವಂಥ ಪಡ್ಡು ರೆಡಿ ಆಗುತ್ತೆ ನಮಗೆ ಇನ್ಸ್ಟಂಟಾಗಿ. ಯಾರಾದರೂ ನೆಂಟರು ಬಂದರೆ ಒಂದು ಗಂಟೆ ಅದು ಇದ್ದರೆ ಅವ್ರಿಗೆ ಈ ಥರ ನಾವು ತಿಂಡಿನ ರೆಡಿ ಮಾಡಿ ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ಹೊಗಳಿನೇ ಹೋಗೋ ಥರ ಇದೆ ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಈಗ ನೋಡಿ ಈ ಸೈಡ್ ಕೂಡ ಚೆನ್ನಾಗಿನೇ ಬೆಂದಿದೆ. ಈಗ ತಕೊಂಡ್ಬಿಡ್ತೇನೆ ನಾನು, ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚಂದ ಕರೆಕ್ಟಾಗಿ ಎಲ್ಲ ಸೈಡ್ ಬೆಂದಿದಾವೆಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ. ನೋಡಿ ಈಗ ಎಲ್ಲವನ್ನು ತೆಗಿತಾ ಇದ್ದೀನಿ. ನಿಮಗೆ ಚಟ್ನಿ ಒಟ್ಟಿಗೆ ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ, ಹಾಗೆ ಇಲ್ಲಾಂದ್ರೆ ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಸರ್ ಚಟ್ನಿ ಮಾಡಿದ್ದೆ ಸ್ನೇಹಿತರೆ, ಚಟ್ನಿ ಒಟ್ಟಿಗೆ ಬೇಡ ಅಂತಂದ್ರು, ಹಾಗಾಗಿ ನಿಮ್ಗೆ ಹಾಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಪಂಜ್ ಥರ ಬಂದಿದೆ, ಎಷ್ಟು ದೊಡ್ಡದಿತ್ತು, ಒತ್ತಿದ ತಕ್ಷಣ ಎಲ್ಲ ಒಳಗೆ ಹೋಗ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸ್ಪಂಜಿನಾಗೆ, ವಾವ್ ಅನ್ನೋ ಥರ.